Shrimad Jagadguru Shankaracharya Shrimad Raghavendra Bharati ಮಹಾಸ್ವಾಮಿಭಿः ಸಾಕಂ ಶ್ರೀ ಶ್ರೀಮದ್ ಜಗದ್ಗುರು Shankaracharya Shri Shri Jayendra Saraswati ಸ್ವಾಮಿಗಳಾದ ಶ್ರೀ ಶ್ರೀ ಜಗದ್ಗುರು ಶಂಕರಾಚಾರ್ಯಾಣಾಂ ಶ್ರೀ ಭಗವತ್ ತ್ರಯಾಣಾಂ ಗುರೂಣಾಂ ಸರ್ವರು ತಮ್ಮ ತಮ್ಮ ಆಸನವನ್ನು ಅಲಂಕರಿಸಬೇಕಾಗಿ ವಿನಂತಿ. ತ್ರಯಾಣಾಂ ಚರಣೇಷು ಪ್ರಣಮ್ಯ ಅಸ್ಯ ಕಾರ್ಯಂ ಕಾರ್ಯಕ್ರಮಸ್ಯ ಪ್ರಾರಂಭ ಕೃತೆ ಅನುಮತಿಃ ಪ್ರಾರ್ಥ್ಯತೆ. ಶ್ರೀ ಭಗವತ್ಪಾದ Shankara Peethadhishtita ಗುರುತ್ರಿತಯ ಸಮ್ಮಿಲನ ಸಮಾರಂಭ ಕಾರ್ಯಕ್ರಮಃ ಅಧುನಾ ವೇದಘೋಷ ಪುರಸ್ಸರಂ ಫಲಸಮರ್ಪಣೇನ ಪ್ರಾರಭ್ಯತೆ.
यो देवानां प्रथमं पुरस्ताद् विश्वाधियो रुद्रो महर्षिः हिरण्यगर्भं पश्यत जायमानं स नो देवः शुभया स्मृत्या संयुनक्तु।
A E Sa A A A Ja Sya Ka Ra Wa Tu A O H Wa Vritra I Dra.
फलकाणिकां समर्पयन्ति। श्री ए एस् रामप्प महोदयाः श्री श्री शंकर विजयेन्द्र सरस्वती स्वामी चरणानां फलकाणिकां समर्पयन्ति। अपि च बङ्गारड्क नारायण भट्ट महोदयाः श्रीमतां श्रीमद् जगद्गुरु शङ्कराचार्याणां राघवेन्द्र भारती महास्वामिनां फलपुष्पं समर्पयन्ति।
इतः प्रान्तीय सागर, सिद्धापुर, सिरसी, कुमटा, होन्नावर, मंगलूरु, कासरकोड प्रभृति देश संचरण समये एव अस्मन्मठं प्रत्यपि आगमनं भवतु इति आसीत् आशयः, परन्तु कारणान्तरवशात् न जातः। अधुना चिक्कमङ्गलूरु जिल्ला विधा विभागेषु सञ्चरमाणानां श्री काञ्ची कामकोटि जगद्गुरु पीठाधिष्ठितानाम् उभयगुरूणां सञ्चारवार्तां ध्याय प्राक्तन तदाशय परिपूर्णाय परमपूज्य गुरु समागम रूपः अयं कार्यक्रमः अस्माभिर्नियोजितः। तपसा पुनः समुपेयुषां श्रीमद् जगद्गुरु Shankaracharya श्री राघवेन्द्र भारती महास्वामी राघवेश्वर भारती महास्वामिनां श्री काञ्ची क्षेत्रे आचार्य भाष्यादीनाम् अध्ययनं, ततः आगमन समये गजेन्द्र आनयनं, तद् गजेन्द्र दन्तावल्य महाभारत रामायणादि चित्र सुचित्रित सुवर्णमय दंत सिंहासन निर्माणं च वयम् एतस्मिन् शुभ संदर्भे संस्मरामः। श्री गुरुत्रय चरणेषु भूयो भूय साष्टाङ्गं प्रणिपत्य पौनःपुन्येन प्रार्थयामहे। श्रीमद् रामचन्द्रापुरमठीय श्रीमद् जगद्गुरु Shankaracharya श्री गुरुपीठ वशंवदाः वैदिकाः विद्वांसः आस्तिक महाजनाश्च श्रीमुख संवत्सरस्य आषाढतिथे अष्टमी भानुवासरे ತುಂಗಾತೀರ ವಿರಾಯಿತ Tirthahalli ಕ್ಷೇತ್ರೆ ಶಿವಮೊಗ್ಗ ಕರ್ನಾಟಕ ರಾಜ್ಯೆ.
अधुना अधुना श्री जयेन्द्र सरस्वती स्वामिभ्यः आस्थानविद्वद्भिः श्रीरामचन्द्रशास्त्रिभिः सम्मानपत्रिका समर्प्यते।
ನಮ್ಮ ಈ ರಾಮಚಂದ್ರಾಪುರ ಮಠವು Shankaracharya ಪ್ರತಿಷ್ಠಿತ ಗೋಕರ್ಣದಲ್ಲಿ ಇಂಥ ಗುರುತ್ರಯ ಸಮ್ಮೇಳನ ಇಲ್ಲಿ ಆದದ್ದು ತುಂಬಾ ಒಳ್ಳೆ ಭಾಗವತರು ಹೇಳಿದಂಗೆ ಸುವರ್ಣಾಕ್ಷರದಲ್ಲಿ ಖಚಿಸಿರುವ ಇವತ್ತಿನ ದಿವಸ ಅಂತಹ ದೊಡ್ಡ ಮಹತ್ವ ದಿನ ಇದು. ಇದು ನಮ್ಮ ಆಶಯವನ್ನು ನಾವೆಲ್ಲ ಸೇರಿ ಇವತ್ತು ಸಂಯೋ ಸಂಯೋಜಿಸಿದ್ದೇವೆ ಅಂತ ಹೇಳ್ಬೋದು. ಅಥವಾ ಆ ಬ್ರಹ್ಮ ವಿಷ್ಣು ಸ್ವರೂಪರಾದ ಅವರೇ ನಮ್ಮ ಆಶಯವನ್ನು ಪೂರ್ತಿ ಮಾಡಿ ಇವತ್ತಿಲ್ಲಿ ಸನ್ನಿಧಿ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನೊಂದು, ನಮ್ಮ ಮಠಕ್ಕೂ ಕಾಂಚಿ ಮಠಕ್ಕೂ ಇರುವಂತಹ ಒಂದು ಮಹಾ ಸಂಬಂಧವನ್ನು ಮಾತ್ರ ಅಲ್ಲಿ ಎತ್ತಿ ಹೇಳಿದ್ದೇವೆ ನಾವು. ಏನಂದ್ರೆ, ನಮ್ಮ ಗುರುಪೀಠದ ಪರಮ ಆಚಾರ್ಯರಾದ ರಾಘವೇಶ್ವರ ಭಾರತಿ ಸ್ವಾಮಿಗಳು ಕಾಂಚಿಯಲ್ಲಿ ಮಹಾಭಾಷ್ಯ, ಶಾಂಕರ ಭಾಷ್ಯಾದಿ ವಿದ್ಯಾಭ್ಯಾಸಕ್ಕೆ ಹೋಗಿದ್ದರು. ಅಲ್ಲಿಂದ ಬಂದು ಪತ್ರ ಗಿತ್ರ ಎಲ್ಲ ಇಲ್ಲಿ ಆಧಾರವಾಗಿದೆ. ಆಮೇಲೆ ಅಲ್ಲಿಂದ ಪುನಃ ಎಲ್ಲ ವಿದ್ಯಾ ಮುಗಿಸ್ಕೊಂಡು ಬರಬೇಕಾದ್ರೆ ಗುರುಗಳ ಪ್ರೇರಣೆಯಿಂದ ಆ ಕಾಂಚಿಯ ರಾಜ
गिरिनगर एतस्य अध्यक्षाः बेङ्गलूरु अध्यक्षाः श्रीमद्भ्यः जगद्गुरुभ्यः श्री जयेन्द्र सरस्वती स्वामिभ्यः श्री सीतारामचन्द्रमूर्ति समलङ्कृत श्री चन्दनमण्डपं समर्पयन्ति।
ಬೆಂಗಳೂರು.
उपायनं समर्पयन्ति।
Ramachandrapura Matha ಹಳೆಯ ಕಾಲದಿಂದ ನಮ್ಮ ಪೀಠದಲ್ಲಿ ಸಂಪರ್ಕ ಇದ್ದು ಆವಾಗ ಆವಾಗ ಇಲ್ಲಿ ಪ್ರತಿ ವರ್ಷ ನಮ್ಮ ಚಾತುರ್ಮಾಸ ಸಮಯದಲ್ಲಿ ಸೂಚನಾ ಕೊಡುವುದು, ಅವರು ಇಲ್ಲಿಂದ ಸಮಾಚಾರ ಕಳಿಸುವುದು ಎಲ್ಲ ಹಳೆಯ ಕಾಲದಿಂದ ಬಹಳ ಕಾಲದಿಂದ ನಮ್ಮ ಸಂಪರ್ಕ ಇದ್ದ ಇದ್ದೆ. ನಮ್ಮ ಗುರುಗಳಿಗೆ ಈ ಪೀಠ ಮೇಲೆ ಹೆಚ್ಚು ಅಭಿಮಾನ, ನಮ್ಮೆಲ್ಲರಿಗೂ ಇದ್ದರೆ ಕೂಡ ಅವರಿಗೆ ಹೆಚ್ಚು ಅಭಿಮಾನ. ಅದೇ ವಿಶೇಷ. ಅಷ್ಟು ದೊಡ್ಡವರಿಗೆ ಇದ್ರ ಮೇಲೆ ಒಂದು ಅಭಿಮಾನ ಅಂದರೆ ನಮ್ಮ ನಾವೇನು. ಆದ್ದರಿಂದ ಇದೆಲ್ಲ ಒಂದು ದೊಡ್ಡ ವಿಶೇಷ. ಈಗ ನಾವೆಲ್ಲ ರಾಮಚಂದ್ರ ದೇವರ ಮೂರ್ತಿ ನೋಡಿ ಅವರಿಂದ ನಾವು ಹೆಚ್ಚು ಮನಸ್ಸಿಗೂ ವಿಷಯ ಕಲ್ತುಕೊಳ್ಳಬೇಕು. ರಾಮಚಂದ್ರ ದೇವರು ಧರ್ಮ ಧಾರ್ಮಿಕ ಒಂದು ಆದರ್ಶಪ್ರಾಯವಾಗಿ ಇದ್ದರು. ದೇವರ ಇದ್ದರೆ ಕೂಡ, ನಾರಾಯಣ ಅವತಾರಗಳಿದ್ದರೆ ಕೂಡ ರಾಮೋ ವಿಗ್ರಹವಾನ್ ಧರ್ಮ. ಧರ್ಮ ಧರ್ಮ ಈ ಕಾಲದಲ್ಲಿ ಏನು ಕೇಳ್ತಾರೆ, ಒಂದೇ ಉತ್ತರ ಇದ್ದು ರಾಮೋ ವಿಗ್ರಹವಾನ್ ಧರ್ಮ. ಈ ಪ್ರಕಾರವಾಗಿ ಹೇಗೆ ನಮ್ಮ ಜೀವಿತದಲ್ಲಿ ನಡೆಸ್ಕೋಬೇಕೋ ಅವ್ರು ನಡೆಸಿ ತೋರಿಸಿದ್ರು ರಾಮದೇವರು. ಭಗವದ್ಗೀತೆಯಲ್ಲಿ ಹೇಳಿದರು, ರಾಮದೇವರು ತೋರಿಸಿದ್ರು ಸ್ವಯಂ. ಆದ್ದರಿಂದ ಶ್ರೀರಾಮ ಪ್ಲಸ್ ಅಯನಂ ರಾಮಾಯಣಂ. ರಾಮದೇವರು ಒಂದು ಮಾರ್ಗ. ಏನು ಮಾರ್ಗ? ಕಷ್ಟ ಸುಖ ಬಂದಿತ್ತು, ಸೀತಾ ಬಿಟ್ಟು ಬಿಟ್ಟು ಹೋಗ್ಬಿಟ್ರು, ರಾವಣ ಸಂಹಾರ ಆಯ್ತು, ಇದೆಲ್ಲ ಇಲ್ಲ. ಪಿತೃವಾಕ್ಯ ಪರಿಪಾಲನ, ಮಾತೃವಾಕ್ಯ ಪರಿಪಾಲನ, ಸ್ನೇಹವೃತ್ತಿ, ಪತಿಭಕ್ತಿ, ಎಷ್ಟೋ ಧರ್ಮಗಳು ಇದೆ. ಆ ಪ್ರಕಾರವಾಗಿ ಒಂದು ಧರ್ಮ ಬೇರೆ ಎಲ್ಲಿ ಇಲ್ಲವೇ ಇಲ್ಲ. ಅವರು ಅಷ್ಟು ಕಷ್ಟಪಡಿ ನಮಗೋಸ್ಕರವಾಗಿ, ಈ ದೇಶಕ್ಕೋಸ್ಕರವಾಗಿ ಶ್ರೀರಾಮದೇವರು ಧರ್ಮಾಚರಣೆ ಮಾಡಿದರು. ಜ್ಞಾನೋಪದೇಶ ಕೊಟ್ಟು ಬಾಕಿ ಧರ್ಮ ವ್ಯವಸ್ಥೆ ಎಲ್ಲ ಹೇಳಿದರು ಶ್ರೀಕೃಷ್ಣ ದೇವರು. ಇವರು ಸ್ವಯಂವಾಗಿ ಧರ್ಮಾಚರಣೆ ಮಾಡಿ ಜ್ಞಾನೋಪದೇಶ ಕೇಳಿದ್ರು ಇವರು ಜ್ಞಾನವಾಸಿಷ್ಠ ದ್ವಾರ. ಅಲ್ಲಿ ಜ್ಞಾನೋಪದೇಶ ಕೊಟ್ಟಿದ್ರು ಶ್ರೀಕೃಷ್ಣ ದೇವರು, ಧರ್ಮೋಪದೇಶ ಅಲ್ಲ. ಇಲ್ಲಿ ಧರ್ಮೋಪದೇಶ ಆಚರಣೆ ಮಾಡಿ ಜ್ಞಾನೋಪದೇಶ ಹೇಳು ಕೇಳಿದ್ರು ಜ್ಞಾನವಾಸಿಷ್ಠ ದ್ವಾರ. ಅಷ್ಟು ಇಬ್ಬರಿಗೆ ಒಂದು ವಿಶೇಷ ಐಕ್ಯ ಉಂಟು. ಎಲ್ಲ ಕಡೆಯಲ್ಲೂ ಗುರುಗಳಿದ್ದಾರೆ, ಸ್ವಾಮಿಗಳಿದ್ದಾರೆ, ಎಲ್ಲ ಇದ್ದಾರೆ, ಆಹಾ ಉಂಟ. ಇವರು ಬಹಳ ಶಾಂತವಾಗಿ ವಿಶೇಷವಾಗಿ ಇದ್ದಾರೆ. ಆ ಪ್ರಕಾರವಾಗಿ ಶಿಷ್ಯ ವೃಂದ ಕೂಡ ಗುರು ಸೇವೆ ಮಾಡಬೇಕು. ಗುರುಭಕ್ತಿಯೇ ನಮ್ಮ ಜೀವನದಲ್ಲಿ ಒಂದು ಮುಖ್ಯ. ದೇವರು ತೋರಿಸಲಿಕ್ಕೆ ಕೂಡ ಗುರು ಅವಶ್ಯಕ. ದೇವರ ಅನುಗ್ರಹ ಪಡೆಯೋದಕ್ಕೋಸ್ಕರವಾಗಿ ಗುರುಭಕ್ತಿ ಅವಶ್ಯಕ ಅವಶ್ಯಕ. ಆದ್ದರಿಂದಲೇ ನಮ್ಮ ಧರ್ಮದಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳಿದ್ದೆ. ಆದ್ದರಿಂದ ತಲ್ಲಿ ತಾಯಿ ತಂದೆ ಹಾಗೂ ಅದಕ್ಕೆ ಮೇಲಾಗಿ ನಮ್ಮ ದೇವರ ಹತ್ರ ತಕೊಂಡು ಹೋಗಿ ದೇವರ ಅನುಗ್ರಹ ಪಡೆಯೋಕ್ಕೆ ಆಶೀರ್ವಾದ ಕೊಡುವವರು ಗುರುಗಳು. ಅವರ ಆಶೀರ್ವಾದ ಇದ್ದರೆ ನಮ್ಮ ಜೀವನದಲ್ಲಿ ಎಲ್ಲ ಉದ್ಧಾರ ಆಗ್ತವೆ. ಆದ್ದರಿಂದ ಈ ramachandrapura mutt, ನಮ್ಮ ಗುರುಗಳು, ನಾವು ಎಲ್ಲರೂ ಸೇರಿ ನಮ್ಮ ಗುರುಗಳು ಶತಾಬ್ದಿ ಉತ್ಸವ ನಡೆಸ್ತಾ ಇದ್ದೆ. ಅವರ ಆಶೀರ್ವಾದ ಎಲ್ಲ ನಿಮ್ಮೆಲ್ಲರಿಗೂ ಪರಿಪೂರ್ಣವಾಗಿದ್ದು ಎಲ್ಲರೂ ಎಲ್ಲ ಕ್ಷೇಮ ಪಡೆಯಬೇಕು ಅನ್ನೋ ಆಶೀರ್ವಾದ ಕೊಡುತ್ತವೆ. ನಾರಾಯಣ ನಾರಾಯಣ.
ತತ್ಸಾನುಭೂತಿ ಸಂಸಿದ್ಧಂ ಸಮಾಪ್ತಂ ಬ್ರಹ್ಮಭಾವಯೇ. ಈ ದಿವಸ ನಮ್ಮ ಗುರುಪೀಠದ ಈ ಚರಿತ್ರೆ ಒಳಗೆ ಅತ್ಯಂತ ಒಂದು ವಿಶೇಷವಾದ ಸಂದರ್ಭ ಅಂತ ನಾವು ಭಾವಿಸ್ತೇವೆ. ಯಾಕೆಂದ್ರೆ ನಮ್ಮ ಪರಮಗುರುಗಳು ಸಾಮಾನ್ಯವಾಗಿ ನೂರ ಹತ್ತು ವರ್ಷ ಹನ್ನೊಂದು ವರ್ಷಗಳ ಹಿಂದೆ ಕಾಂಚಿಯಿಂದ ಮಠಕ್ಕೆ ಬಂದರು. ಸಾವಿರದ ಎಂಟುನೂರ ಎಂಬತ್ತೆರಡನೇ ಇಸ್ವಿಲಿ ಅವ್ರು ಗುರು ಭೇಟಿ ಬಂದಿದ್ದಾರೆ. ವಿದ್ಯಾಭ್ಯಾಸ ಮುಗಿಸಿ ಕಾಂಚಿಯಿಂದ ನಮ್ಮ ಮಠಕ್ಕೆ ಬಂದಿದ್ದಾರೆ. ಎಂಬ ಎಂಟುನೂರ ಎಂಬತ್ತೆರಡನೇ ಇಸ್ವಿ, ಸಾವಿರದ ಎಂಟುನೂರ ಎಂಬತ್ತೆರಡು, ಈಗ ಒಂಬೈನೂರ ಹದಿಮೂರು ಒಂಬೈನೂರ ತೊಂಬತ್ಮೂರು, ಈಗ ನೂರ ಹನ್ನೊಂದು ವರ್ಷ ಹನ್ನೊಂದು ವರ್ಷ ನಡೀತಾ ಇದೆ. ಶತಮಾನ ಕಳೆದಿದೆ. ಅಲ್ಲಿ ಪರಮಾಚಾರ್ಯ ಶತಮಾನೋತ್ಸವ ಮೊನ್ನೆ ಆಗಿದೆ, ಈಗ ಆಗ್ತಾ ಇದೆ, ಹೀಗಿದೆ. ನಮ್ಮ ಪರಮಗುರುಗಳು ಮಠದಿಂದ ವಿದ್ಯಾಭ್ಯಾಸಕ್ಕೆ ಹೇಳಿ ತಮಿಳುನಾಡಿಗೆ ಹೋಗಿ ತಿರುನವಲ್ಲಿ ಜಿಲ್ಲೆಯಲ್ಲಿ ಕೆಲವು ಕಾಲಿದ್ದು, ತಾಮ್ರಪರ್ಣಿ ತೀರ. ಅಲ್ಲಿಂದ ಕಾಂಚಿ ಹೋಗಿ ವೇದಾಂತ ವೇದಾಂತದಲ್ಲಿ ಶಾಂಕರ ಭಾಷ್ಯಾದಿ ಅಧ್ಯಯನವನ್ನ, ಛಾಂದೋಗ್ಯ, ಬೃಹದಾರಣ್ಯಕ ಇತ್ಯಾದಿ ಉಪನಿಷತ್ ಭಾಷೆಗಳನ್ನ ಕಾಂಚಿಯಲ್ಲಿ ಅಭ್ಯಾಸ ಮಾಡಿದರು. ನಮಗೆ ಗೊತ್ತಾಗೋದು ಹೇಗೆ ಅಂದ್ರೆ, ಅವರು ಹಿಂದೆ ತಮ್ಮ ಗುರುಗಳಿಗೆ, ನಮ್ಮ ಹೆಸರನ್ನು ರಾಘವೇಂದ್ರ ಭಾರತಿ ಸ್ವಾಮಿಗಳು ಅಂತ, ತಮ್ಮ ಗುರುಗಳಿಗೆ ಅವರು ಪರಪತ್ರ ಮೂಲಕ ನಮ್ಗೆ ಅದೆಲ್ಲ ಗೊತ್ತಾಗ ಗೊತ್ತಾಗುವಂತಹದ್ದು, ಅವರು ಬರೆದಿರೋ ಪತ್ರ ಸಿಕ್ಕಿರುವುದರಿಂದ ಆಗಿನ ಕಾಲ. ಹಾಗೆ ಕಾಂಚಿಗೂ ನಮಗೂ ಸಂಬಂಧ ಆಗಿನಿಂದ ಇದೆ. ಇದ್ರೂ ಮಧ್ಯ ಕೆಲವು ಕಾಲ ಏನಾಯಿತು, ವಾಹನದ ಸಂಪರ್ಕ ಕಡಿಮೆ, ನಮ್ಮ ಗುರುಗಳ ಕಾಲದಲ್ಲಿ ಆ ರೀತಿ ಸಂಪರ್ಕ ಬರಲಿಲ್ಲ, ಆ ಬರ್ಲಿಕ್ಕೆ ಅವಕಾಶ ಆಗಲಿಲ್ವೇ. ನಮ್ಮ ಹೆಸರಿನವ್ರು ಹಿಂದೆ ಕಾಶಿಗೆ ಬನಾರಸಿಗೆ ಹೋಗಿ ಅಲ್ಲಿ ತರ್ಕ ವೇದಾಂತ ಎಲ್ಲ ಅಭ್ಯಾಸ ಮಾಡ್ಕೊಂಡು ಬಂದಿದ್ರು. ಪರಮಗುರು ರಾಘವೇಂದ್ರ ಭಾರತಿ ಸ್ವಾಮಿ ಕಾಂಚಿ ಕಡೆಗೆ ಹೋಗಿ ಬಂದರು. ತಿರುಗಿ ನಾವು ಪುನಃ ಕಾಶಿಗೆ ಹೋಗಿ ಅಲ್ಲಿ ಶಾಸ್ತ್ರಾಧ್ಯಯನ ಎಲ್ಲ ಅಭ್ಯಾಸ ಮಾಡಿ ಬಂದವರು. ದೈವಯೋಗವನ್ನು ಹೇಳಲಿಕ್ಕೆ ಬರೋದಿಲ್ಲ. ಬಾಲ್ಯಾವಸ್ಥೆಯಲ್ಲಿ, ವಿದ್ಯಾಭ್ಯಾಸದ ಅವಸ್ಥೆಯಲ್ಲಿ ನಾವು ತಂಜಾವೂರು ಕಡೆಗೆ ವಿದ್ಯಾಭ್ಯಾಸಕ್ಕೆ ಹೋಗಿ ವೇದಾಧ್ಯಯನವನ್ನ ಆ ಪ್ರಾಂತದಲ್ಲಿ ಕೆಲವು ಕಾಲ ಮಾಡು ಕೆಲವು ವರ್ಷ ಮಾಡಿದ್ದೇವೆ ನಾವು. ಅಂದಿನ ಸ್ಥಿತಿ ಹೇಗೆ ಅಂದ್ರೆ, ಬೆಂಗಳೂರಿಂದ ತಿರುವಣ್ಣಾಮಲೆಗೆ ಹೋದ್ರೆ ಅಲ್ಲೂ ಪಾಠಶಾಲೆ ಭರ್ತಿಯಾಗಿದೆ, ವೈದ್ಯೇಶ್ವರಕ್ಕೆ ಹೋಗಲಿ ಹೋದ್ರು ಅಲ್ಲೂ ಭರ್ತಿಯಾಗಿದೆ, ಮಾಯಾವರಕ್ಕೆ ಹೋದ್ರು ಪಾಠಶಾಲೆ ಖಾಲಿ ಇಲ್ಲ, ಚಿದಂಬರಕ್ಕೆ ಹೋದ್ರು ಇಲ್ಲ, ಕುಂಭಕೋಣಕ್ಕೆ ಹೋದ್ರು ಅಲ್ಲಿ ಈ ಜಗದ್ಗುರು ಪೀಠದ ಕಾಂಚಿ ಮಠದ ಒಂದು ಪಾಠಶಾಲೆ ಸ್ವತಃ ಆ ಕಾಲದಲ್ಲಿ ಸಂಜೆ ಕುಂಭಕೋಣದಲ್ಲಿತ್ತು, ಅಲ್ಲೂ ಖಾಲಿ ಜಾಗ ಇಲ್ಲ ನಮ್ಗೆ. ಎರಡು ಮೂರು ಪಾಠಶಾಲೆ ಕುಂಭಕೋಣದಲ್ಲಿ, ಒಂದರಲ್ಲೂ ಜಾಗ ಇಲ್ಲ, ಕಾವೇರಿ ನದಿ ತೀರ ಅದು. ಅಲ್ಲಿಂದ ಸ್ವಾಮಿ ಮಲೆ ಹೋಗೋ ಕಿಟ್ಟದ ಇರ್ಕಿರೋದು ಮೂರು ಅಂಜು ಮೇಲೆ ಒಂದು ಇಲ್ಲಿ ಸ್ವಾಮಿ ಮಲೆ ಅಂತ ಹತ್ರ ಉಂಟು ಕುಂಭಕೋಣಕ್ಕೆ, ಅಲ್ಲಿ ಹೋಗಿ ಪಾಠಶಾಲೆ ಇದೆ ಅಂತ ಸ್ವಾಮಿ ಮಲೆ ಹೋಗು, ಅಲ್ಲೂ ನಮಗೆ ಜಾಗ ಇಲ್ಲ. ಇವತ್ತಿನ ಕಾಲದಲ್ಲಿ ಹೇಗೆ ಇಂಜಿನಿಯರಿಂಗ್ ಸೀಟಿಗೆ ಅಥವಾ ಮೆಡಿಕಲ್ ಸೀಟಿಗೆ ಜಾಗ ಇಲ್ಲ ಹೇಳ್ತಾರೋ ಹಾಗೆ ವೇದಕ್ಕೆ ಆ ಕಾಲದಲ್ಲಿ ವೇದಾಧ್ಯಯನಕ್ಕೆ ಅದರಲ್ಲೂ ಒಂದು ವಿಶೇಷ ಏನು ಹೇಳ್ತೇವೆ ಅಂದರೆ, ಕೃಷ್ಣ ಯಜುರ್ವೇದಕ್ಕೆ ನಮ್ಮ ರಾಷ್ಟ್ರದಲ್ಲೇ ಬಂತು. ಒಂದನೇ ತಮಿಳುನಾಡು, ಎರಡನೇ ಆಂಧ್ರ ಪ್ರಾಂತ, ಮೂರನೇ ಮಹಾರಾಷ್ಟ್ರ ಬರ್ತದೆ. ನಾವು ತಮಿಳುನಾಡು ಒಳಗೆ ಕರ್ನಾಟಕದವರು ಸೇರ್ಕೊಂಡಿದ್ದೇವೆ. ಕೇರಳ ಇತ್ತ ಬೇರೆ ಆಯ್ತು, ಮೊದಲೇ ಕೇರಳ ತಮಿಳುನಾಡು ಒಂದೇ ಇತ್ತು. ಹಾಗೆ ಇವತ್ತಿಗೂ ಕೃಷ್ಣ ಯಜುರ್ವೇದದ ಕೇಂದ್ರ ಸ್ಥಳ ಅಂದರೆ ತಮಿಳುನಾಡು ಅಂತ ನಾವು ಹೇಳಬೇಕು. ಇವತ್ತಿಗೂ ಬಹಳ ಜನ ಕನ್ನಡ ಬೇಕು ಅಂದ್ರೆ ಅವ್ರು ಸಿಗ್ತಾರೆ, ಬೇರೆ ಕಡೆ ಸಿಗೋದಿಲ್ಲ. ಇಂದಿನ ಸ್ಥಿತಿಯಲ್ಲೂ ಅದರಲ್ಲೂ ಅದರಲ್ಲೂ ಸಹ ನಮ್ಮ ಕಾಂಚಿ ಜಗದ್ಗುರು ಪೀಠದವರ ಮೂಲಕವಾಗಿ ಏನೊಂದು ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ, ಘನಾಂತಧ್ಯಾನ ಆದವ್ರಿಗೆ ಏನೊಂದು ಬೆಂಬಲ, ಅಥವಾ ಶಾಸ್ತ್ರಾಧ್ಯಯನರಿಗೆ ಶಾಸ್ತ್ರಾಧ್ಯಯನ ಮಾಡುವಂಥವ್ರಿಗೆ ಮಾಡಿರುವಂಥವ್ರಿಗೆ ಬೆಂಬಲ ಏನು ಆ ಗುರುಪೀಠದಿಂದ ಆಗ್ತಾ ಇದೆಯೋ ಇವತ್ತು ನಮ್ಮ ದೇಶದಲ್ಲಿ ಬೇರೆ ಯಾವ ಗುರುಪೀಠದಿಂದ ಆ ಮಟ್ಟದಲ್ಲಿ ಆಗ್ತಾ ಇಲ್ಲ ಹೇಳಬೇಕು. ಆಗಿಲ್ಲ ಇಲ್ಲ, ಆ ಮಟ್ಟದಲ್ಲಿ ಇಲ್ಲ, ಈ ಕ್ಷಣದಲ್ಲೂ ಇದರಿದ್ದಟ್ಟೆ ಹೇಳುವಂಥವ್ರು ನಾವು. ಹಾಗೆ ನಮಗೂ ಅಲ್ಲಿ ಸ್ವಾಮಿ ಮಲೆಗಳು ಜಾಗ ಇದೆ, ಹರಮಾಂಗುಡಿ ಅಂತೇಳಿ ಅಯ್ಯಂಪೇಟೆ ಹತ್ರ ಒಂದು ಊರಿದೆ ಅಗ್ರಹಾರ, ಅಲ್ಲಿ ಕಡೆ ವಿದ್ಯಾಭ್ಯಾಸಕ್ಕೆ ನಾವು ಸೇರಿದ್ವಿ. ವಿದ್ಯಾಭ್ಯಾಸಕ್ಕೆ ಎಲ್ಲಿ ಹೋದ್ರೂ ಜಾಗಿಲ್ಲ ಅಂದ್ರೆ ಅಷ್ಟು ವೇದಾಧ್ಯಯನದ ಒಂದು ಕೇಂದ್ರ ಅಷ್ಟು ದೊಡ್ಡ ಮಟ್ಟದಲ್ಲಿ ಇತ್ತು. ಹಾಗೆ ಅಲ್ಲಿ ಕೆಲವು ಕಾಲ ಇದ್ದು ನಾವು ವಾಪಸ್ ಈ ಕಡೆ ಬಂದವರು. ಹಾಗೆ ನಮ್ಮ ಮೊದಲಿಂದ ತಮಿಳು ಭಾಷೆ ಅಲ್ಲಿ ಹೋದ್ಮೇಲೆ ಅಭ್ಯಾಸ ಆಗಿದ್ದು. ನಾವು ಕಾಶಿಯಲ್ಲಿ ತರ್ಕಶಾಸ್ತ್ರ ಆದ್ರೆ ನಾಲ್ಕು ವರ್ಷ ತಮಿಳಿನಲ್ಲೇ ತರ್ಕಪಾಠ ಆಗಿತ್ತು. ಹಾಗಾಗಿ ನಾವು ಹೋದ ಕೂಡ ಹಿಂದಿ ಬರ್ತಿದ್ದಿರ್ಲಿಲ್ಲ, ಸಂಸ್ಕೃತ ಸಾಕಷ್ಟು ಇರಲಿಲ್ಲ. ತಮಿಳು ಅಧ್ಯಾಪಕರು ತಮಿಳು ಹೇಗೋ ತಮಿಳು ಗೊತ್ತವರು. ಹಾಗಾಗಿ ಗಣಪತಿ ಶಾಸ್ತ್ರಿ ಹೆಬ್ಬಾರ್ ಅಂತ ಅವರು ಕಾಂಚಿ ಸಂಪರ್ಕ ಇತ್ತು ಅವರಿಗೆ. ನಾವು ನಮ್ಮ ಕಾಶಿಯಲ್ಲಿ ಇದ್ದವರು ಬ್ರಹ್ಮಚಾರಿಗಳು ಸನ್ಯಾಸ ತಗೊಂಡು ಬಿಟ್ಟಿದ್ದಾರೆ ಕಡೆ ಕೊನೆಗವರು. ಅವರು ತಮಿಳಲ್ಲೇ ಪಾಠ ಸುಳ್ಳು ಹೇಳಿ ಇನ್ನೊಬ್ರು ತಮಿಳೊಬ್ರು ಗಣಪಾಠಿಗಳು ನಮ್ಮ ಜೊತೆಗೆ ಮಣಿ ಗಣಪಾಟಿ ಅಂತ, ಅವ್ರಿಗೆ ಹಿಂದಿ ಬರೋದಿಲ್ಲ, ಕನ್ನಡ ಬರೋದಿಲ್ಲ. ನಮ್ಮ ತಮಿಳು ಬರೋದಾದ್ರೆ ಇಬ್ಬರಿಗೂ ತಮಿಳಲ್ಲೇ ತರ್ಕ ಪಾಠ ಶುರುವಾಗಿತ್ತು. ಹೇಗೂ ಇರಲಿ, ಒಟ್ಟು ಕಾ ಆ ನಂತರ ನಾವು ಕಾಂಚಿಯಿಂದ ಬಂದ ಆ ತಂಜಾವೂರು ಕಡೆಯಿಂದ, ತಂಜಾವೂರು ಜಿಲ್ಲೆ ಆರಮಾಂಗುಡಿಯಿಂದ ಅಯ್ಯಂಪೇಟೆ ಒಂದು ಐದಾರು ಮೈಲ್ ಆಗ್ತದೆ. ಅಲ್ಲಿಂದ ಬಂದ ನಂತರ ಪುನಃ ಮೈಸೂರು ಕಡೆ ಹೋಗಿದ್ದೇವೆ. ಹೀಗೆ ತಮಿಳು ಭಾಷೆ, ತಮಿಳು ಸಂಪರ್ಕ ನಮ್ಮ ಕಾಲದಲ್ಲೂ ಆರಂಭದಲ್ಲಿ ನಮಗೆ ಬಂದಿತ್ತು. ಅಲ್ಲಿ ವೇದಾಧ್ಯಯನ ದೃಷ್ಟಿಯಲ್ಲಿ ನಮಗೂ ಅಷ್ಟೇ ಆ ಕಡೆ ಆಸಕ್ತಿ ಇಲ್ಲ ಅಂತೇನಿಲ್ಲ, ಅವರಷ್ಟೆಲ್ಲ ಮಾಡುವಷ್ಟು ಪರಿಸ್ಥಿತಿ ನಮಗೆಲ್ಲ ಇತ್ತು, ಒಪ್ಕೊಳ್ಬೋದು ನಾವು. ಹೀಗೆ ಏನಾಗಿತ್ತು ಅಂದರೆ, ನಾವು ಗುರುಪೀಠಕ್ಕೆ ಬಂದಲಾಗಾಯಿತು. ನಮ್ಮ ಪರಮಾಣು ಕಾಲದ ಕೆಲವು ವಿಷಯ ಎಲ್ಲ ಗೊತ್ತಿದ್ದರಿಂದ ಕಾಂಚಿಯವರು ಈ ಕಡೆ ಬರಲಿ, ನಮ್ಮ ಗುರುಪೀಠಕ್ಕೂ ಕರೆಸುವ ಈ ಮನೋಭಾವನೆ ನಮಗಿತ್ತು. ಅದು ಜೈನ ಸರಸ್ವತಿ ಸ್ವಾಮಿಗಳವರು ಈ ಬದಿಗೆ ನಾಲ್ಕಾರು ಸಲ ಬಂದಿದ್ದಾರೆ. ಅವರು ಪೂರ್ವಕ್ಕೆ ಬರುವ, ನಾವು ದಕ್ಷಿಣಕ್ಕೆ ಹೋಗ್ತೇವೆ, ಅದು ಅವರು ದಕ್ಷಿಣಕ್ಕೆ ಬಂದು ನಾವು ಪೂರ್ವಕ್ಕೆ ಬಂದಿರ್ತೇವೆ. ಹೀಗಾಗಿ ಏನಾಗೋಯ್ತು ಅಂದ್ರೆ ಒಬ್ರೊಬ್ರು ಹೊಂದಾಣಿಕೆ ಹೊರಟು ನಮ್ಗೆ ಗೊತ್ತಾಯ್ತು. ಒಂದ್ಸಲ ಗೋಕರ್ಣಕ್ಕೆ ಹೋಗಿ ಕುಮಟಾ ಹೊನ್ನಾವರಿಗೆಲ್ಲ ಹೋಗಿದ್ದಾರೆ, ಕೊನೆ ಗೊತ್ತಾಯ್ತು. ನಮ್ಗೆ ಮೊದಲೇ ಗೊತ್ತಾಗಿದ್ರೆ ನಾವು ಆ ಹೊತ್ತಿನಲ್ಲೇ ಕರೆಸ್ತಿದ್ವು. ಒಟ್ಟು ದೈವಾನುಗ್ರಹ ಪ್ರತಿಯೊಂದಕ್ಕೂ ಆ ಕಾರ್ಯ ಮಾತ್ರ ಪ್ರತಿ ಕಾಲಕ್ಕೆ ಕಾರಣ ಹೇಳುವಾಗ ತಾರ್ಕಿಕರು ದೈವಾನುಗ್ರಹದ ಕಾರಣ ಹೇಳಬೇಕು. ಇದು ಅವೇಳೆ ಆರ್ದ್ರ ನಕ್ಷತ್ರ ಮಳೆಗಾಲ ಸಮಯ ಈಗ ಈ ಸಮಯದಲ್ಲಿ ಅಕಸ್ಮಾತ್ ಚಿಕ್ಕಮಗಳೂರು ಕಡೆ ಬರ್ತ ಜಿಲ್ಲೆ ಅವ್ರು ಬರ್ತಾರೆ ಅಂತಾಯ್ತು. ಇಲ್ಲೇ ಸಮೀಪದಲ್ಲಿದ್ದಾರೆ ಚಂದ್ರಮೌಳಿ ರಾಯರು ಹೇಳಿ, ಅವರು ಬಹಳ ಕಾಂಚಿ ಗುರುಪೀಠಕ್ಕೂ ಹತ್ರ, ನಮಗೂ ಬಹಳ ಅಭಿಮಾನಿಗಳು. ಅವ್ರ ಮಧ್ಯೆ ನಾವು ಬಂದು ಹೇಳಿದ್ವು ಅಕಸ್ಮಾತ್ ಆಕಸ್ಮಿಕವಾಗಿ ತಾನಾಗಿ ಸೇರಿ. ಹಾಗಾಗಿ ಅವ್ರು ಇಲ್ಲಿ ಬಂದವರು ಈ ಸ್ವಾಮಿಗಳು ಹೊರರಿಂದ ಪಕ್ಕ ಹಿಂಗ ಒಂದು ಫೋಟೋ ಹಿಂಗೆ ಇಂಥ ಸಮಯದಲ್ಲೇ ಅವ್ರು ಒಳ್ಳೆ ಸಮಯ ಕಡಕಿರೋದು ಹೇಳೋರು, ಒಳ್ಳೆ ಸಮಯ ಸಿಕ್ಕಿದೆ ನಿಮ್ಗೆ, ಈಗ ಬಂದು ಹೋಗ್ಬಿಡ್ಲಿ ಅಂದ್ರು. ನಾವು ಮಳೆ ಬೇಡ ಅಂದ್ರು, ಎಪ್ಪಡಾರು ಒಂದು ಹೇಗಾರು ಆಗ್ತದೆ ಮಾಡಿದ್ರಿ ಅಂದ್ರು. ಹಾಗಾಗಿ ನಮಗೆ ಸಮಾಧಾನ ಏನಂದ್ರೆ, ಅವರು Shankaracharya ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ, ಅಥವಾ ಭಕ್ತಿ ವಿಷಯದಲ್ಲಿ, ಜನರ ನಡವಳಿಕೆ ವಿಷಯದಲ್ಲಿ ಜಯೇಂದ್ರ ಶ್ರೀಪಾದಂಗಳು ಶ್ರೀಪಾದ ಹೇಳಿದ್ದಾರೆ. ನಾವು ಹೇಳುವ ಅವಶ್ಯಕತೆ ಇಲ್ಲ, ನಾವು ಹೇಳ್ಬೇಕಾಗಿದ್ದನ್ನು ಅವ್ರು ಹೇಳಿದ್ದಾರೆ. ಒಬ್ರು ಹೇಳಿದ್ ಮತ್ತೊಬ್ರು ಹೇಳಲೇಬೇಕು ಹೇಳಿಲ್ಲ. ನಮ್ಮ ಮುಖ್ಯವಾಗಿ ಏನು ಅಂದ್ರೆ, ಅವರು ಈ ಕಡೆ ಬರಲಿ, ಕರೆಸುವ ಮನ ಮಠಕ್ಕೆ ಮನೋಭಾವನೆ ಇತ್ತು. ದೈವ ಅನುಕೂಲ ಅದಕ್ಕೆ ಬಂತು, ನಮ್ಗೆ ಬಹಳ ಮನಸ್ಸಿಗೆ ಸಮಾಧಾನ. ಹಾಗಾಗಿ ಬರ್ಬೇಕಾದ್ರೆ ಹೇಳೋದು ಅವ್ರಿಗೆ, ಅವ್ರಿಗೆ ಬೇಕಾದಷ್ಟು ತೊಂದರೆ ಇರ್ಬೋದು. ನಾಳೆ ಮೂರನೇ ತಾರೀಕು ಅವರು ಚಾತುರ್ಮಾಸಕ್ಕೆ ಬರೋದು ಬಹಳ ಸಮೀಪ ಇದೆ. ಇನ್ನು ಚಾತ ಜುಲೈ ಮೂರು ಹುಣ್ಣಿಮೆ ದಿವಸ, ಬಹಳ ದಿವಸ ಇಲ್ಲ. ಇನ್ನು ಬರ್ತಾರೆ ಅಂತಂದ್ರೆ ಒಂದು ದಿವಸ ಆದ್ರೂ ಇಲ್ಲಿ ಇದ್ದು ಹೋಗ್ಲಿ. ಕೆಲಸ ಏನು ಕೇಳಿದ್ರೆ ಇಲ್ಲಿ ಇರೋದೇ ಕೆಲಸ, ಮತ್ತೇನು ಇಲ್ಲ, ಅನುಷ್ಠಾನ ಮಾಡ್ಕೊಂಡು ಇರೋದು. ಈಗ ಹಾಗಾದ್ರೆ ಸಮಾಧಾನ ನಮಗೆ. ಒಂದೆರಡು ಗಂಟೆ ಬಂದು ಹೋಗ್ತಾರೆ ಅಂದ್ರೆ ಸಮಾಧಾನ ಇಲ್ಲ ಅಂದು. ಅದಕ್ಕೆ ಅವರು ಬಹಳ ಕಷ್ಟಗಳು, ಬೇರೆ ಪುರುಸೊತ್ತಿಲ್ಲದೆ ಬಹಳ ಕಾರ್ಯ ಕಾರ್ಯಕ್ರಮದಲ್ಲಿ ವ್ಯಸ್ತರಾಗಿದ್ದರೂ ಸಹ ಈ ಬಗ್ಗೆ ಬರುವ ಬರ್ತೇವೆ ಸಂತೋಷದಿಂದ ಅವರು ಇಲ್ಲಿ ಬಂದಿದ್ದಾರೆ ಎಂಬುದು ನಮ್ಗೆ ಬಹಳ ಸಮಾಧಾನಕರವಾದ ವಿಷಯ.